ಅಡ್ವಾಣಿಯವರು ಈ ದೇಶದಲ್ಲಿ ಒಬ್ಬ ಹಿರಿಯರು ರಾಜಕಾರಣಿ. ಸರ್ಕಾರ ತೀರ್ಮಾನ ತೆಗೆದುಕೊಂಡಿರೋದಕ್ಕೆ ನಮ್ದು ಯಾರ್ದು ಏನು ತಕರಾರೇನಿಲ್ಲ, ಅವ್ರಿಗೆ ಅಭಿನಂದಿಸ್ತೀವಿ. ಆದರೆ ಶಿವಕುಮಾರ್ ಶ್ರೀಗಳಿಗೆ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ರಿಕ್ವೆಸ್ಟ್ ಮಾಡಿತ್ತು. ಅದು ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ. ನಮ್ಮ ರಾಜ್ಯದಲ್ಲಿ ಅನ್ನದಾಸೋಹಕ್ಕೆ ಭಾಳ ಹೆಸರಾದಂಥ ಶಿವಕುಮಾರ್ ಶ್ರೀಗಳಿಗೆ ಕೂಡ ಆ ಗೌರವನ ಸಲ್ಲಿಸಬೇಕು ಅಂತೇಳಿ ನಮ್ಮದು ಒತ್ತಾಯ ಇದೆ.
ಸರ್, ಅರವಿಂದ್ ಬೆಲ್ಲದವ್ರು ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು ಹಿಂದೂ ವಿರೋಧಿ ಹೋದಲ್ಲ.
ಸರ್, ಶಾಮನೂರ್ ಶಿವಶಂಕರಪ್ಪನವ್ರನ್ನ ಬಿಜೆಪಿ ಕರ್ಕೊಂಡು ಹೋಗುವಲ್ಲ.
ಲಾಸ್ಟ್ ಒಂದು ಸರ್, ಒಂದು ಕ್ವಶನ್ ಸರ್, ಲಾಸ್ಟ್ ಒಂದೇ ಕ್ವಶನ್.
ಸರ್, ಶಾಮನೂರ್ ಶಿವಶಂಕರಪ್ಪನವ್ರನ್ನ ಬಿಜೆಪಿ ಕರ್ಕೊಂಡು ಹೋಗ್ಬೇಕನ್ನುವಂಥದ್ದು ಕೂಡ ಸಾಕಷ್ಟು ತೆರೆ ಮೇಲೆ ಕಸರತ್ತು ನಡೆದಿದೆ.
ಸರ್, ಈಶ್ವರಪ್ಪನವರು ಜಿನ್ನಾ ಕುಟುಂಬಸ್ಥರು ಕಾಂಗ್ರೆಸ್ನವರು ಅಂತ ಹೇಳ್ತಾರೆ ಸರ್, ಜಿನ್ನಾ ವಂಶಸ್ಥರು ಅಂತ ಹೇಳ್ತಾರೆ ಸರ್ ಈಶ್ವರಪ್ಪ.
ಆಯ್ತಪ್ಪ, ಈಶ್ವರಪ್ಪ ರೆಸ್ಟ್ ತಗೊಳಕ್ ಕೇಳಿದೀವಲ್ಲ, ತಗೋತಾ ಇದಾರೆ.
ಬೆಂಗಳೂರು ರಿಂಗ್ ರೋಡ್ ಕಾಮಗಾರಿ ಯಾವಾಗ?